ಏ ಚಿಂಟು, ಯಾಕೆ
ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ.
ಆ?
ಏನಪ್ಪ ಇವರು ನಗ್ತಾ ಇದ್ದಾರೆ ಅಂತ ನಿಮಗೆ ಅನ್ನಿಸ್ತಿರ್ಬೋದಲ್ಲ. ನೋಡಿ, ಇವನ ಅವತಾರ ನೋಡಿ ನನಗೆ ನಗು ಬರ್ತಾ ಇದೆ. ಬೆಳಗ್ಗೆ ಎದ್ದ ತಕ್ಷಣ ಅವನ ಅವತಾರ ನೋಡಿ ನಗು ಬರ್ತಾಯಿತ್ತು. ಅವನ ಮಗುನ ಬಿಟ್ಬಿಟ್ಟು ದೊಡ್ಡ ಮಕ್ಳಿಗೆ ಹಾಲು ಕುಡಿಸ್ತಾ ಇದ್ದಾನೆ. ಅವನು ಕೂರಕ್ಕೆ ಹಾಕ್ತಾ ಇಲ್ಲ, ಹಾಗೆ ಅವರು ದೊಡ್ಡ ಮಕ್ಕಳು ಅವನ ಹತ್ರ ಹಾಲು ಕುಡಿತಿದ್ದಾರೆ. ಅವನ ಮಗುನ ಬಿಟ್ಬಿಟ್ಟು ಅವನ ಮಗು ಒಳಗಡೆ ಅಳ್ತಾ ಇದೆ. ಅವನ ಮಗುನ ಬಿಟ್ಬಿಟ್ಟು ಈ ದೊಡ್ಡ ಮಕ್ಳಿಗೆ ಹಾಲು ಕುಡಿಸ್ತಾ ಇದ್ದಾನಲ್ಲ, ಅದು ಸರಿಯಾಗಿ ಕುತ್ಕೊಂಡು ಕೂರಕ್ಕಾಗ್ದಿರ ಹಾಲು ಕುಡಿಸ್ತಾ ಇದ್ದಾನಲ್ಲ, ಆ ಪರಿಸ್ಥಿತಿ ನೋಡಿ ನನಗೆ ನಗು ಬರ್ತಾಯಿತ್ತು. ಅವನ ಮಗುನ ನೋಡಿ ನಾನು ತೊಗೊಂಡು ಬಂದು ಅವ್ರ ಮಗುಗೆ ಸ್ಪೂನಲ್ಲಿ ಅಂಗಡಿಯಿಂದ ಹಾಲು ತಂದಿರೋದು ಹಾಲನ್ನ ಬಿಸಿ ಮಾಡಿ ಅವನಿಗೆ ಕುಡಿಸ್ತಾ ಇದ್ದೀನಿ. ಇವ್ನು ನೋಡಿ ದೂರದಲ್ಲಿ ಕುತ್ಕೊಂಡು ನೋಡ್ತಾ ಇದ್ದಾನೆ. ಅವನ ಮಗುಗೂ ಅವನಿಗೂ ಏನೋ ಸಂಬಂಧ ಇಲ್ವೇನೋ ಅನ್ನೋ ಥರ ದೂರದಿಂದ ನೋಡ್ಕೊಂಡಿದ್ದಾನೆ. ಆ ದೊಡ್ಡ ಮಕ್ಳ ಜೊತೆ ಮತ್ತು ಆ ಚಿಕ್ಕ ಮಗು ಜೊತೆ ಸೇರಿಕೊಂಡು ನಾನು ಅವ್ರು ಆಟ ಆಡೋದನ್ನು ನೋಡಿಕೊಂಡು ಸ್ವಲ್ಪ ಹೊತ್ತು ಅವನಿಗೆ ಹಾಲು ಕುಡಿಸ್ಬಿಟ್ಟು ಆಮೇಲೆ ಅವನ್ನ ಮಲಗಿಸ್ಬಿಟ್ಟು ನಾನು ದೋಸೆ ಮಾಡೋಣ ಅಂತೇಳಿ ಕಿಚನಿಗೆ ಬಂದಿದ್ದೀನಿ. ಇವತ್ತು ಭಾನುವಾರ. ನನ್ನ ಮಗಳು ಏನು ಕೆಲಸ ಇದೆ ಸ್ವಲ್ಪ ಹೆಲ್ಪ್ ಮಾಡ್ತೀನಿ ತೊಗೊಳಮ್ಮ ಅಂತ ಅಂತಾಳೆ. ನಾನು ಸ್ಯಾರಿ ಕುಚ್ಚು ಕಟ್ಟಬೇಕು, ಒಂದೆರಡು ಸ್ಯಾರಿಗೆ ಸ್ವಲ್ಪ ದಾರ ರೆಡಿ ಮಾಡಿಕೊಡಮ್ಮ ಅಂತ ಹೇಳ್ತೀನಿ. ಸರಿ ಅಂತ ಅಂದ್ಬಿಟ್ಟು ಅವಳು ದಾರ ರೆಡಿ ಮಾಡ್ತಾ ಇರ್ತಾಳೆ. ನಾನು ಅಷ್ಟರಲ್ಲಿ ಎಲ್ಲರಿಗೂ ದೋಸೆ ಹಾಕಿಟ್ಬಿಡೋಣ ಅಂಥೇಳಿ ದೋಸೆ ಮಾಡ್ತಾಯಿದ್ದೀನಿ. ನಿನ್ನೆ ನಮ್ಮ ಮನೆಯವರು ಇದು ಹೊರ್ಗಡೆಯಿಂದ ಬೋಟಿ ಗೊಜ್ಜು ತೊಗೊಂಡು ಬಂದಿರ್ತಾರೆ ನಿನ್ನೆ ನೈಟು, ಅದು ಮೆಕ್ಕಿರುತ್ತೆ. ದೋಸೆ ಜೊತೆಗೆ ಹಾಕ್ಕೊಡೋಣ ಅಂತೇಳ್ಬಿಟ್ಟು ಗೊಜ್ಜು ಜೊತೆ ದೋಸೆ ತಿಂತಾರೆ ಅಂತ ಅಂದ್ಕೊಂಡು ದೋಸೆ ಹಾಕ್ಕೊಡ್ತೀನಿ ಅವರಿಗೆ. ನನ್ನ ಮಗಳು ಅಷ್ಟರಲ್ಲಿ ದಾರ ಸುತ್ತಿಡ್ತಿದ್ದಾಳೆ ಬೆಕ್ಕು ಜೊತೆ ಆಟ ಆಡಿಕೊಂಡು. ಈ ಬೆಕ್ಕುಗಳ ಜೊತೆ ಆಟ ಆಡ್ಕೊಂಡಿದ್ರೆ ಅಷ್ಟು ಖುಷಿ, ನಮ್ಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಎಷ್ಟು ಖುಷಿ ಆಗುತ್ತೋ ಅಷ್ಟೇ ಕೆಲಸ ಕೂಡ ಕೊಡ್ತಾರೆ ನಮಗೆ. ಅದ್ರ ದೋಸೆ ತಿಂದ ಮೇಲೆ ಚಳಿಯಾಗಿದೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಕಾಫಿ ಮಾಡ್ತೀನಿ. ಅವಳಿಗೊಂದು ಗ್ಲಾಸ್ ನನಗೊಂದು ಗ್ಲಾಸು ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಕುಚ್ಚಾಕೋಣ ಸ್ಯಾರಿಗೆ ಅಂತ ಸ್ಯಾರಿಗೆ ಕುಚ್ಚಾಕೋಣ ಅಂತ ಅಂದ್ಕೊಂಡು ಬೇಗ ಬೇಗ ಮಾಡ್ತಾ ಇರ್ತೀನಿ. ಸೆಂಟ್ರಲ್ಲಿ ಈ ಬೆಕ್ಕುಗಳು ಬೇಗ ಬೇಗ ಕೆಲಸ ಮಾಡೋದಕ್ಕೆ ನಮಗೆ ಬಿಡಲ್ಲ. ಒಂದಲ್ಲ ಒಂದು ಕಿತಾಪತಿ ಅವ್ರು ಮಾಡ್ತಾ ಇರ್ತಾರೆ. ಸ್ಯಾರಿ ಎಳೆಯೋದು ಅಥವಾ ದಾರ ಎಳೆಯೋದು ಏನಾದರೂ ಒಂದು ಮಾಡ್ತಾರೆ. ಒಂದು ಬೆಕ್ಕಿದ್ರೇ ಮನೇಲಿ ನೋಡ್ಕೊಳ್ಳೋದು ಕಷ್ಟ. ಅದರಲ್ಲಿ 7 ಬೆಕ್ಕಿದೆ, 7 ಬೆಕ್ಕಿದೆ. ಅದನ್ನು ಹೇಗೆ ಮೇಂಟೈನ್ ಮಾಡೋದು ಹೇಳಿ. ಆದರೂ ನಮಗೇನು ಕಷ್ಟ ಆಗಲ್ಲ, ಸ್ವಲ್ಪ ಹೆವಿ ಕೆಲಸ ಆಗ್ಬೋದು, ಪರವಾಗಿಲ್ಲ ಅಂತ ಅಂದ್ಕೊಂಡು ಇಟ್ಕೊಂಡಿದ್ದೀನಿ. ಎಲ್ಲರೂ ಕೇಳ್ತಾರೆ ಇಷ್ಟು ಬೆಕ್ಕು ಅದು ಹೆಂಗೆ ಇಟ್ಕೊಂಡಿದ್ದೀರಾ, ಅದು ಹೆಂಗೆ ನೋಡ್ತಿದ್ದೀರಾ ಅಂತ. ಯಾವುದನ್ನು ನಾವು ಕಾಸು ಕೊಟ್ಟು ತೊಗೊಂಡು ಬಂದಿಲ್ಲ, ಅವರಾಗಿ ಅವರು ಬಂದು ಸೇರಿಕೊಂಡಿದ್ದಾರೆ ಹೊರ್ಗಡೆಯಿಂದ. ಆಚೆಗೆ ಹೋಗಿ ಅಂದರೂ ಹೋಗಲ್ಲ, ನಾನು ಏನು ಮಾಡಲಿ ನೋಡೋಣ, ಎಷ್ಟು ದಿವಸ ಇರ್ತಾರೋ ಇದ್ಕೊಳ್ಳಿ, ಆಮೇಲೆ ಅವರಾಗಿದ್ದು ಅವರೇ ಹೋಗ್ತಾರೆ ಅಂತ ಅಂದ್ಕೊಂಡು ಸುಮ್ಮನೆ ಬಿಟ್ಬಿಟ್ಟಿದ್ದೀನಿ. ನೋಡಿ ಕುಚ್ಚಾಕ್ತಾಯಿದ್ದೀನಿ. ಇವತ್ತು ಎರಡು ಸೀರೆ ಇದೆ, ಅದನ್ನು ಮುಗಿಸ್ಬಿಟ್ಟು ಕೊಟ್ಬಿಡಬೇಕು. ತುಂಬ ದಿವಸ ಆಗಿತ್ತು ಇವರು ಕೊಟ್ಟು ನನಗೆ ಕುಚ್ಚಾಕೊಡಿ ಅಂತ ಹೇಳಿ, ಹಾಗಾಗಿ ಬೇಗ ಬೇಗ ಹಾಕ್ತಾಯಿದ್ದೀನಿ. ಇದು ಆಗಿದೆ, ಡಬಲ್ ಕಲರು ಈ ಥರ ಬಂದಿದೆ. ಕೇಳಿದರು ಈ ಥರ ಹಾಕ್ಕೊಡಿ ಅಂತ, ನಾನು ಹಾಕಿದ್ದೀನಿ.
ಒಂದು ಸೀರೆ ಆಯಿತು, ಇನ್ನೊಂದು ಸೀರೆನೂ ಮಾಡೋಣ ಅಂದ್ಕೊಂಡು ಬೇಗ ಬೇಗ ಮಾಡ್ತಿದ್ದೀನಿ. ಎರಡು ಸೀರೆ ಮಾಡೋ ಅಷ್ಟರಲ್ಲಿ ತುಂಬ ಲೇಟಾಗೋಯ್ತು, ಒಂದು 5:30 ಆಗೋಯ್ತು. ಅಷ್ಟು ಬೇಗ ಟೈಮ್ ಆಗೋಯ್ತಲ್ಲ ಅಂತ ಅಂದ್ಕೊಂಡು ಅಡುಗೆಗೆ ರೆಡಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡಿ ಚಿಕನ್ ಸಾಂಬಾರು ಅನ್ನ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಈ ಬೆಕ್ಕುಗಳ ಜೊತೆ ಆಟ ಆಡಿಕೊಂಡು ಅದು ಕುಚ್ಚು ಹಾಕ್ಕೊಂಡಿದ್ನಲ್ಲ, ಅದು ಟೈಮ್ ಹೋಗಿದ್ದೆ ನನಗೆ ಗೊತ್ತಾಗಲಿಲ್ಲ. ಬೇಗ ಟೈಮ್ ಆಗೋಯ್ತು. ಬೇಗ ಮುದ್ದೆ ಸಾಂಬಾರು ಮಾಡಿದೆ, ಚಿಕನ್ ಸಾರು ಮತ್ತು ಮುದ್ದೆ ಮಾಡಿದೆ. ರೆಡಿಯಾಗಿದೆ ಇವಾಗ. ಬನ್ನಿ ಊಟ ಮಾಡೋಣ. ಈ ಚಳಿಗಾಲದಲ್ಲಿ ಚಿಕನ್ ಸಾರು ಮುದ್ದೆ ಜೊತೆಗೆ ಚೆನ್ನಾಗಿರುತ್ತೆ. ನೋಡಿ ಇವನು ಕ್ಯೂಟಿ ಎಷ್ಟು ಚೆನ್ನಾಗಿದ್ದಾನೆ. ಇವತ್ತಿನ ವೀಡಿಯೋ ಇಷ್ಟೇ.